ಸಾಕು ಬಿಡು, ಹಸಿಮೆಣ್ಸು ಹಾಕಿಯಲ್ಲ, ಬ್ಯಾಡ ಬಿಡು.
ಇದನ್ನು ಮಾಡೋಣ ಅಂತ ಮಾಡಿದ್ದೆ. ಅಲರ್ಜಿ. ಕಂಬಲ್ಲಿ ಇಲ್ಲೇ. ಹ್ಞೂ.
Hello friends, welcome back to the channel Krupa Malnad. ನಾನು ಕೃಪಾ. ನೆನ್ನೆದೇ ಇದು ಕಂಟಿನ್ಯೂಷನ್ ಬ್ಲಾಗ್. ಅಮ್ಮ ಬಂದ ನಂತರ ನಾನು ಮತ್ತು ತಮ್ಮ ಸೇರಿ ವಿಡಿಯೋ ಅಪ್ಲೋಡಿಗೆ ಅಂತ ಹೋಗ್ತಾ ಇದ್ದೀವಿ. ತುಂಬ ದೂರ ಹೋಗಬೇಕು ಅಪ್ಲೋಡಿಗೆ ಹೋಗೋದಿದ್ರೆ. ನಾನು ಕಾಲೇಜಿಗೆಲ್ಲ ಇದೇ ರೋಡಲ್ಲೇ ಓಡಾಡ್ತಾ ಇದ್ದೆ. ನಾನು ಒಂದು ಸಲ ಬಿದ್ದಿದ್ದೆ ಕೂಡ ಇಲ್ಲಿ. ನಾನು ಪ್ರತಿ ಸಲ ಕರ್ಕೊಂಡು ಹೋಗ್ಬೇಕಿದ್ರು ನನ್ನ ತಮ್ಮ ಕೇಳ್ತಾನೆ, ಏನಾಗಿ ಬಿದ್ದೆ ಅಂತ. ನನಗೆ ಗೊತ್ತಿಲ್ಲ ಏನಾಗಿ ಬಿದ್ದೆ ಅಂತ. ಬಿದ್ದು ಸ್ವಲ್ಪ ಪೆಟ್ಟಾಗಿತ್ತು ನನಗೆ. ಹಾಗೆ ಅಲ್ಲಿಂದ ಬಂದ್ವಿ ನಾವು. ಬಂದು ಅಮ್ಮ ಟೀ ಮಾಡಿಕೊಟ್ರು. ಇವಾಗ ನಾನು ಅಮ್ಮ ಮಾತಾಡ್ತಾ ಟೀ ಕುಡಿತಾ ಇದ್ದೀವಿ. ಹಾಗೆ ಚಿಕ್ಕಪ್ಪನ ಮಗ ಕೂಡ ಇದ್ದ. ನಾವಿಬ್ಬರು ಮಾತಾಡ್ತಾ ಟೀನ ಕುಡಿತಾ ಇದ್ದೀವಿ.
ಟೆನ್ಷನ್ನ ಟ್ರಾನ್ಸ್ಫರ್ ಮಾಡಿದ್ದೀವಿ ಇವತ್ತು ನಾವು. ಏನಂದರೆ ತಿಂಡಿ ಏನು ಮಾಡಲಿ, ಅಡುಗೆ ಏನು ಮಾಡಲಿ ಅನ್ನೋದನ್ನು. ಅಮ್ಮ ಸಂಜೆ ಬಂದ್ರಲ್ಲ, ಏನು ಮಾಡಲಿ ಸಂಜೆ ಅಂತ ಕೇಳಿದ್ರು. ಅದಕ್ಕೆ ಉಪ್ಪಿಟ್ಟಿನ ರವೆ ಐತಲ್ಲ, ಇದೆಯಾ ಅಂದೆ, ಉಪ್ಪಿಟ್ಟು ಮಾಡ್ತೀನಿ. ಹಾಗೆ ಮೊನ್ನೆ ಮಾಡ್ಕೊಂಡು ತಿಂದಿದ್ದು ತಿಂದಿದ್ದೀನಿ ಅಂತೆ.
ಅಲ್ಲಕ್ಕ, ಬೆಂಗಳೂರಲ್ಲೆಲ್ಲ ಗಣಪತಿನ ರೋಡಾಗೆಲ್ಲ ಹೋಗಿದಾರ ಅಂತ ಕಣೆ.
ಹಾಂ, ಇದು ದೊಡ್ಲಿಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೀವಲ್ಲ ನಾವು, ಅದು ದೊಡ್ಲಿಕಾಯಿ ಅಲ್ಲ ಅಂತ ನಮ್ಮಮ್ಮ, ಎಂತ ಮಾದ್ಲಕಾಯಿ ಅಂತ ಬರುತ್ತೆ. ಅದನ್ನು ಬಬ್ಬೂದಿ ಸುಟ್ಕೊಂಡು ತಿನ್ನೋದಲ್ಲ ನಾ, ದೊಡ್ಡ ಮನೆಗಿತ್ತಲ್ಲ. ನಾನು ತಮ್ಮ ಅದೇ ಹುಳಿ ಹಾಕೊಂಡು ತಿಂದಿದ್ದೀವಪ್ಪ ಚಿತ್ರಾನ್ನ, ಚೆನ್ನಾಗಿತ್ತು ಒಳ್ಳೆ ಹುಳಿ ಹುಳಿಯಾಗಿ. ನಾನು ಆ ಹುಳಿ ನೋಡಿದ್ನಲ್ಲ, ಒಂದು ಸ್ವಲ್ಪ ಚಿತ್ರಾನ್ನ ಮತ್ತು ಉಪ್ಪಿಟ್ಟೆಲ್ಲ ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ನೀನು ಅವತ್ತು ಕೈಗೂ ಇದನ್ನು ಮಾಡಿದ್ದೆಲ್ಲ, ಅವಲಕ್ಕಿ ಮಾಡಿದ್ದೆಲ್ಲ, ಗೊಜ್ಜು ಅವಲಕ್ಕಿ, ಅದಕ್ಕೆ ಚೂರು ಸಾಂಬಾರು ಪುಡಿ ಹಾಕ್ಬೇಕಂತೆ. ಯಾರೋ ಕಮೆಂಟಲ್ಲಿ ಹಾಕಿದ್ರು ನನಗೆ.
ಹ್ಞೂ ಹ್ಞೂ.
ಅಂದ್ರೆ ನಮ್ಮದೇ ಚೆನ್ನಾಗಲ್ಲ, ನಾವು ಸಾಂಬಾರು ಪುಡಿ ಹಾಕಿದ್ರೆ ಅದು ಟೇಸ್ಟ್ ಏನೋ ಬೇರೆ ಥರ ಬಂದುಬಿಡುತ್ತೆ.
ಹ್ಞೂ, ವಾಸನೆ ಅದು ಟೇಸ್ಟೇ ಬೇರೆ.
ಹಾಗಾಗಿ ನಮಗೆ ಅದೇ ಇಷ್ಟ, ತುಂಬ ಚೆನ್ನಾಗಾಗಿತ್ತು.
ಇಷ್ಟ.
ನಾನಂತೂ ತಿಂದೆ, ಯಾವುದೋ ವರ್ಷ ಆಗಿತ್ತು. ನಮ್ಮ ಪಕ್ಕದ ಮನೆ ಚಿಕ್ಕಮ್ಮ ಮಾಡ್ತಾಯಿದ್ರು ಅವರು ಕೆಲಸದವರಿಗೆಲ್ಲ. ಈಗ ದಿಢೀರಂತ ಕೆಲಸದವ್ರು ಬಂದರೆ ಮಧ್ಯಾಹ್ನ ಟೀ ಕೊಟ್ಟು ಒಂದು ಸ್ವಲ್ಪ ಏನಾದರೂ ಕೊಡಬೇಕಲ್ಲ ತಿಂಡಿನ, ಆ ಟೈಮಿಗೆ ಅವರು ಕೊಡ್ತಾಯಿದ್ರು. ನಮ್ಮಮ್ಮ ಟೀ ಕುಡಿಯೋದು ಹೆಂಗೆ ಗೊತ್ತಾ, ಸುರ್ರ್ ಸುರ್ರ್ ಹಂಗೆ.
ಹೀಗೆ ಹಾಕ್ಲಾ, ಪುಡಿ ಮಾಡಿ ಹಾಕ್ಲಾ?
ಅಮ್ಮ ಟೊಮೆಟೊ ಬಾತ್ ಮಾಡಿಕೊಡ್ತೀನಿ ಅಂತ ಟೊಮೆಟೊ ಬಾತನ್ನು ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಹೇಳ್ತೀನಿ. ಕೊಬ್ಬರಿ ಎಣ್ಣೆ ಹಾಕಿದ್ದಾರೆ, ಅದಕ್ಕೆ ಹಸಿ ಈರುಳ್ಳಿ, ಆಮೇಲೆ ಸ್ವಲ್ಪ ಹಸಿ ಮೆಣಸು, ಆಮೇಲೆ ಕಸೂರಿ ಮೇಥಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಇದು ಚೆನ್ನಾಗಿ ಬೆಂದ ನಂತರ ಟೊಮೆಟೊನ ಹಾಕ್ತಾ ಇದ್ದಾರೆ. ಇದು ನಮ್ಮಮ್ಮ ಇನ್ವೆನ್ಷನ್ ಮಾಡಿರೋ ಟೊಮೆಟೊ ಬಾತ್ ಅಂತೆ, ಅವರೇ ಹೇಳ್ತಾರೆ ಕೇಳಿ.
ಬೆಣ್ಣೆ ಕೊಡೋದಕ್ಕೆ ತೀರ್ತದೆ.
ಸಾಕ್ಬಿಡು, ಹಸಿಮೆಣ್ಸು ಹಾಕಿಯಲ್ಲ, ಬ್ಯಾಡ ಬಿಡು.
ಹಸಿಮೆಣ್ಸು ಖಾರಿಲ್ಲ.
ಟೊಮೆಟೊ ಹಾಕ್ಲಾ?
ಹಾಂ.
ಉಪ್ಪು ಹಾಕ್ಬೇಕಾ?
ಹಾಂ.
ನಾನು ಈ ಥರ ಟೊಮೆಟೊ ಬಾತ್ ಮಾಡಿದ್ದು ನೋಡಿದ್ದೆ ಫಸ್ಟ್.
ನಾನು
ನಿಂದೆ
ನಂದೇ ಓನ್.
ಓನ್, ಅಮ್ಮಾಸ್ ಓನ್ ರೆಸಿಪಿ,
ಹಾಂ, ಓನ್ ರೆಸಿಪಿ.
ಅಮ್ಮಾಸ್ ಕಿಚನ್ ಅನ್ನೋ ಥರ
ಅಮ್ಮ ಮಾಡಿದ
ಅಮ್ಮ ಓನ್ ರೆಸಿಪಿ.
ರೆಸಿಪಿ.
ನೋಡೋಣ, ತಿಂದ್ಬಿಟ್ಟು ಹೆಂಗಾಗಿದೆ ಅಂತ ಹೇಳ್ತೀವಿ.
ಸಣ್ಣ ಉರಿ ಮಾಡಿ.
ಉಪ್ಪು ಹಾಕ್ಬೇಕಾ?
ಉಪ್ಪು ಹಾಕಿ.
ಅದು ಅಚ್ಕಾರದ ಪುಡಿ ಸ್ವಲ್ಪ ಜಾಸ್ತಿ ಆಯಿತು, ಹಸಿಮೆಣಸು ಖಾರ ಇತ್ತು. ಅಚ್ಕಾರದ ಪುಡಿನ ನೀವು ಹಾಕೋರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಖಾರ ಆಗಿತ್ತು ಅಂತ ನಾನು ಆಮೇಲೂ ಹೇಳ್ತೀನಿ ನಿಮಗೆ. ಉಪ್ಪು ಹಾಕಿದ್ದಾರೆ ಅಷ್ಟೇ, ಮತ್ತೇನೂ ಇಲ್ಲ. ತುಂಬ ಚೆನ್ನಾಗಿತ್ತು, ಒಂಥರ ದಿಢೀರ್ ಅಂತ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಹಾಗೆ ನಾನು ಕೂಡ ಹೋಗಬೇಕಿದ್ರೆ ಜೋಳ ಒಯ್ದಿದ್ದೆ, ಅಮ್ಮನೂ ಕೂಡ ಸಾಗರದಿಂದ ಜೋಳ ತೊಗೊಬಂದಿದ್ರು, ಬೇಯಿಸಿದ್ರು. ಈಗ ಅದನ್ನು ತಿಂತಾ ಇದ್ದೀನಿ. ಅದು ಇನ್ನೂ ಬೇಯಬೇಕು, ಮತ್ತು ಅನ್ನಕ್ಕೆ ಇಟ್ಟಿದ್ದಾರೆ ಅಮ್ಮ. ಇದು ಗೊಜ್ಜು ಥರ ಕಲಿಸ್ಕೊಂಡು ತಿನ್ನೋದು. ಈ ಚಿತ್ರಾನ್ನ ಎಲ್ಲ ಮಾಡ್ತಾರೆ ಗೊತ್ತಾ, ಸ್ವಲ್ಪ ಅದೇ ಥರ ಚೆನ್ನಾಗಿತ್ತು. ನಮ್ಮಮ್ಮ ನಮ್ಮಮ್ಮ ಸ್ವಲ್ಪ ಕಾಯಿ ತುರಿ ಹಾಕಿದರು. ನನಗೆ ಕಾಯಿ ತುರಿ ಅಷ್ಟು ಇಷ್ಟ ಆಗಲ್ಲ, ಅವರು ಸ್ವಲ್ಪ ಜಾಸ್ತಿನೇ ಕಾಯಿ ತುರಿ ಹಾಕ್ಬಿಟ್ಟಿದ್ರು. ಯಾಕಂದರೆ ಖಾರ ಆಯಿತು ಅಂದೆ ಅಲ್ಲ, ಅದಕ್ಕೆ ಅವರು ಕಾಯಿ ತುರಿ ಜಾಸ್ತಿ ಹಾಕಿದ್ರು. ಅಮ್ಮ ಎಮ್ಮೆ ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ಈಗ ನಾನು ಹೊರಗಡೆ ಕುತ್ಕೊಂಡು ಜೋಳನ ತಿಂತಾ ಇದ್ದೀನಿ. ನಾನು ತೊಗೊಂಡೋಗಿರೋ ಜೋಳ ಅಷ್ಟು ಚೆನ್ನಾಗಿರಲಿಲ್ಲ, ಅಮ್ಮ ಸಾಗರದಿಂದ ತಂದಿದ್ದರು, ಅದು ತುಂಬ ಚೆನ್ನಾಗಿತ್ತು. ನಾನು ತೊಗೊಂಡೋಗಿದ್ದು ಅಷ್ಟು ಫ್ರೆಶ್ ಇರಲಿಲ್ಲ ಅಂತ ನನಗೆ ಆಮೇಲೆ ಅನ್ನಿಸ್ತು. ಹಾಗೆ ಚಿಕ್ಕಪ್ಪನ ಮಗನೂ ಕೂಡ ಬರ್ತೀನಿ ಅಂತ ಹೇಳಿದ್ದ, ಅವನಿಗಾಗಿ ಕಾಯ್ತಾ ಇದ್ದೀವಿ. ಅವನು ಬಂದ ಮೇಲೆ ಟೊಮೆಟೊ ಬಾತನ್ನ ಮಾಡಿ ಮಾಡಿ ಅವನಿಗೊಂಚೂರು ನಮಗೂ ಇಬ್ಬರಿಗೂ ಆಗುತ್ತೆ ಅಂತ.
ಹಾಂ ಚೆನ್ನಾಗಿದೆ, ಸ್ವಲ್ಪ ಖಾರ ಆಗಿದೆ ಅಂದೆ ನಾನು.
ಇಲ್ಲ.
ಅವರು ಸರಿ ಇದೆ, ನಾನು ಅಂದ್ಕೊಂಡೆ ಅಮ್ಮ ಖಾರ ಹಾಕ್ದಾಗ್ಲೇನೆ, ಯಾಕಂದ್ರೆ ಹಸಿಮೆಣಸು ಹಾಕಿದ್ರಾ, ನಂಗೆ ಖಾರದ ಪುಡಿ ಅಷ್ಟು ಬೇಡ ಆಗಿತ್ತು ಅಂದ್ಕೊಂಡೆ. ನಂಗೆ ಖಾರ ಆಯಿತು ಅಂದೆ ನಾನು. ಅವರು ಚಕ್ಕೆ ಖಾರ ಆಗಿಲ್ಲ ಚೆನ್ನಾಗಿದೆ ಅಂತ. ನಂಗೆ ಸ್ವಲ್ಪ ಖಾರ ಇತ್ತು. ಅವ್ರು ಮೊಸರು ಬಜ್ಜಿ ಮಾಡ್ಕೊತ ಇದ್ದಾರೆ. ಅಮ್ಮ ಇದು ಕಾಯಿ ಚಟ್ನಿ ಚೆನ್ನಾಗಾಗುತ್ತೆ ನೋಡು. ಹಾಂ ತುಂಬ ಚೆನ್ನಾಗಿದೆ, ಟೇಸ್ಟು ಸಖತ್ತಾಗಿದೆ. ಚಿನ್ನಿ ಬಂದಾಗ ಒಂದಿನ ಮಾಡ್ಕೊಡ್ತೀನಿ. ಅವಳಿಗೆ ಏನು ಗೊತ್ತಾ, ಈ ಥರ ರೈಸ್ ಐಟಮ್ ಎಲ್ಲ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ. ಅವಳು ಸಂಜೆ ಫೋನ್ ಮಾಡಿದಾಗೂ ಹೇಳ್ತಾ ಇದ್ಲು, ಅಮ್ಮ ಅವಳೆ ಚೆನ್ನ ಚೆನ್ನಾಗಿ ಅಡುಗೆ ಮಾಡಿ ತಿನ್ನಿಸ್ತಾರಲ್ಲ ನಿಂಗೆ ಅಂತ. ಹ್ಞೂ ಅಂದೆ. ಚೆನ್ನಾದ. ಚಿಕ್ಕಪ್ಪನ ಮಗ ಬಂದಿದ್ದ, ಅವನಿಗೆ ಒಂಚೂರು ಹಾಕ್ಕೊಟ್ಟೆ, ಅವ್ನು ತಗೊಂಡು ಹೋದ ಮನೆಗೆ. ಅವ್ನು ತಿಂತಾನೆಲ್ಲ ನಂಗೆ ಡೌಟ್, ಅವ್ನಿಗೆ ಖಾರ ಅಂದ್ರೆ ಆಗಲ್ಲ. ಅವ್ನು ನಾನು ಮಧ್ಯಾಹ್ನ ಚಿತ್ರಾನ್ನ ಮಾಡಿದಾಗೂ ಕೇಳ್ತಾ ಇದ್ದ, ಖಾರ ಇದ್ದರೆ ನಂಗೆ ಬೇಡವೇ ಬೇಡ ಅಂತಿದ್ದ. ನಾನು ಅಂದರೆ ಸೂಜಿ ಮೆಣಸು ಹಾಕಿ ಮಾಡಿದ್ದೆ, ಅದು ಖಾರ ಇರಲಿಲ್ಲ. ಚೆನ್ನಾಗಿದೆ. ಇದನ್ನು ಹಾಕ್ತೀನಿ, ತುಂಬ ಈಸಿ ನೋಡಿ, ಮಾಡ್ಕೋಬೋದು ಇದನ್ನು. ನಾನು ಹಂಗೆ ರೆಸಿಪಿ ಶೇರ್ ಮಾಡಿದ್ದೀನಿ. ಒಂಚೂರು ಅಮ್ಮ ಕಾಯಿ ತುರಿ ಹಾಕಿದ್ದೆ. ನಂಗೇನು ಕಾಯಿ ತುರಿ ಹಾಕೋದು ಬೇಡ ಅನ್ನಿಸ್ತು, ನಮ್ಮ ಅಮ್ಮಂಗೆ ಎಲ್ಲದಕ್ಕೂ ಕಾಯಿ ತುರಿ ಹಾಕಬೇಕು. ನಾನು ಹಾಕೋದನ್ನು ಬಿಡಿಸಿದ್ದೀನಿ, ಇಲ್ಲಾಂದಿದ್ರೆ ಇನ್ನೂ ಒಂದು ಮುಷ್ಟಿ ಕಾಯಿ ತುರಿ ಬೀಳ್ತಾಯಿತ್ತು. ಜೋಳ ಯಾಕೋ ಚೆನ್ನಾಗೇ ಇರಲಿಲ್ಲ, ಒಂಥರ ತುಂಬ ಹಳೇ ಜೋಳ ಅನಿಸುತ್ತೆ, ಒಂಥರ ಆಯಿತು, ಅಂದರೆ ಟೇಸ್ಟೇ ಇರಲಿಲ್ಲ, ಒಂಥರ ಚಪ್ಪೆ ಚಪ್ಪೆ ಇತ್ತು. ನಾನು ಇನ್ನೊಂದು ದಿನ ಇದನ್ನು ರೆಸಿಪಿ ಮಾಡಿ ತೋರಿಸ್ತೀನಿ ನಿಮಗೆ.
ಹಾಕ್ಲಾ ಕಾಯಿ ಬಜ್ಜಿ?
ಹ್ಞೂ
ಒಂಚೂರು ಕಾಯಿ ಬಜ್ಜಿ ಹಾಕ್ಲಾ?
ಕಾಯಿ ಬಜ್ಜಿ ಸ್ವಲ್ಪ, ಮೊಸರು ಬಜ್ಜಿ ಅಲ್ಲ, ನಮ್ಮ ಅಮ್ಮನ ಕಾಯಿ ಬಜ್ಜಿ ಒಂಚೂರೇ ಹಾಕಮ್ಮ,
ನಂಗೆ ಒಂಚೂರು ಮೊಸರು ಬಜ್ಜಿ ಬೇಕು.
ಅಷ್ಟು ಬೇಡ, ಸ್ವಲ್ಪ ಹಾಕು. ಹ್ಞೂ ಸಾಕು ಸಾಕು, ನೋಡ್ತೀನಿ, ಹಾಕೊಂಡು ನೋಡ್ತೀನಿ, ತಡಿ ತಿಂದು ನೋಡ್ತೀನಿ.
ನೋಡು ತಿನ್ನು, ಭಾಳ ಟೇಸ್ಟ್ ಅನಿಸ್ತತಿ. ಹ್ಞೂ ಬೇಕಾ?
ಹ್ಞೂ ಬೇಡ ಹಾಕ, ಅಲ್ಲ ಬೇಕಾದ್ರೆ ಹಾಕ್ಕಂತೀನಿ.
ಹ್ಞೂ
ನಮ್ಮಮ್ಮ ಮೊಸರು ಬಜ್ಜಿಗೂ ಒಂದು ಹೊಳಕೆ ಕಾಯಿ, ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ ಅಷ್ಟೇ.
ಹ್ಞೂ
ಅದು ಕಾ ಮೊಸರು ಬಜ್ಜಿ ಅಲ್ಲ, ಕಾಯಿ ಬಜ್ಜಿ. ಅವಳಿಗೆಲ್ಲದಕ್ಕೂ ಕಾಯಿ. ನಾನು ಬೈತೀನಂತ, ಇಲ್ಲಪ್ಪ ನಾನು ಕಾಯೇ ತಿನ್ನಲ್ಲ ಅಂತಾರೆ. ನಾನು ಯಾವಾಗಲೂ ಅಂತಿರ್ತೀನಿ, ಕಾಯಿನಾರು ಕೊಳ್ಳೋದಾಗಿದ್ದರೆ ಕಷ್ಟಕ್ಕಿತ್ತು, ನಮ್ಮಲ್ಲೇ ಮರ ಇರೋದಕ್ಕೆ ಪರವಾಗಿಲ್ಲ. ಚೆನ್ನಾಗಿದೆ. ಚಿನ್ನಿಗೆ ಏನೋ
ಏನೋ ಒಂಥರ ಭಾಳ ಚೆನ್ನಾಗೈತೆ ಬಿಡ ಅಂದರು.
ತುಮ್ ಯಾರು ಮಾಡಿದ್ದೆ ಯಾವಾಗ?
ಮುಕ್ತಾ ಬಂದಿತ್ತಲ್ಲ ಅವತ್ತು ರೇಣ್ಕಿ ಮಾಡಿದ್ದೆ, ಯಾರು ತಿಂಡಿ ಮಾಡಿರಲಿಲ್ಲ.
ಹಾಂ ಹ್ಞೂ
ಕೊನೆಗೆ ಅದನ್ನ ತಿಂದ್ರು ಅವರು.
ಹ್ಞೂ ಇದು ಎಂಥದ್ದು ತುಂಬ ಸಿಂಪಲ್ ನೋಡಿದು, ತುಂಬ ಸಿಂಪಲ್.
ಹಾಂ ಹಾಂ
ನಾನು ಚಿನ್ನಿಗೆ ಟ್ರೈನಿಗೆ ಹೋಗ್ತಾ ಮಾಡಿಕೊಡ್ಬೋದು, ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದಕ್ಕೆಲ್ಲ ಆಲೂ ಹಾಕಿ ಮಾಡ್ಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು, ಬಟಾಣಿ ಹಾಕಿದರೆ ಚೆನ್ನಾಗುತ್ತೆ.
ಹ್ಞೂ
ನಂಗೆ ಒಂಚೂರು ತರಕಾರಿ ಇರಬೇಕು, ನಂಗೆ ಹೀಗೆ ಚೆನ್ನಾಗಿದೆ. ಹತ್ತಕ್ಕೆ ಒಂಬತ್ತು ಕೊಡ್ಬೋದು.
ಒಂದು ಕಮ್ಮಿ, ಯಾಕಂದರೆ ಖಾರ ಇದೆ ಅದಕ್ಕೆ. ನೀನು ಎರಡು ಚಮಚ ಸಾಕಿದ್ ಕಣ, ನೀನು ಮತ್ತೆ ಹಾಕಿದೆ ನೋಡು.
ಹ್ಞೂ.
ನಾನು ಅಂದೆ ಏ ಖಾರ ಇಲ್ಲ ಖಾರ ಇಲ್ಲ ಅಂತ. ತಿನ್ಕೊಂತೀನಿ, ಅಥವಾ ನಂಗೆ ಬಾಯಿ ಹೊಡೆದಿದೆಯೋ ಗೊತ್ತಿಲ್ಲ.
ಇಲ್ಲಪ್ಪ, ನಮಗೆ ಸಮ ಐತಿ.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ಆದರೆ ನನಗೆ ಖಾರ ಆಗಿತ್ತು. ಅಮ್ಮಂಗೆ ಖಾರ ಇರಲಿಲ್ಲಂತೆ. ನೆಕ್ಸ್ಟ್ ಡೇ ತಮ್ಮನ್ನು ಕೇಳಿದೆ, ಅವನು ಖಾರ ಇಲ್ಲ ಅಂದ. ಹಾಗಾದರೆ ನನಗೆ ಬಾಯಿ ಬಡ್ದಿತ್ತೋ ಏನೋ ಗೊತ್ತಿಲ್ಲ, ನಂಗೆ ಮಾತ್ರ ತುಂಬ ಖಾರ ಖಾರ ಇತ್ತು. ಯೂಶ್ವಲಿ ನಾನೇ ನಮ್ಮನೇಲಿ ಖಾರ ಜಾಸ್ತಿ ತಿನ್ನೋದು, ನನಗೆ ಯಾಕೋ ಖಾರ ಖಾರ ಅಂತ ಅನ್ನಿಸ್ತು. ಹಾಗೆ ಅಮ್ಮ ಎಮ್ಮೆ ಕರ್ಕೊಬಂದಿದ್ರಲ್ಲ, ನಾನು ರಾತ್ರಿ ಇಲ್ಲಿ ಹಾಲು ಕುಡಿತೀನಿ. ಹಾಲಿಗೆ ಚೂರು ಅರಿಶಿನ ಹಾಕ್ಕೊಂಡು ಕುಡಿತೀನಿ, ತುಂಬ ಒಳ್ಳೆಯದು. ನಮ್ಮ ಮನೇಲಿ ನಾನು ಹಾಲು ಕುಡಿಯಲ್ಲ, ಇಲ್ಲಿ ಎಮ್ಮೆ ಹಾಲು ಅವಾಗಷ್ಟೇ ಕರ್ಕೊಬಂದಿರ್ತಾರಲ್ಲ, ಅದೊಂಥರ ರುಚಿ ಇರುತ್ತೆ. ಹಾಗಾಗಿ ರಾತ್ರಿ ಒಂದು ಲೋಟ ಹಾಲು ಕುಡಿದು ನಾನು ಮಲಗ್ತೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೆಕ್ಸ್ಟ್ ಡೇ ಇದು ಅಮ್ಮಂದು ಸುಮಾರು ಕೆಲಸ ಆಗಿದೆ. ಗಿಡಗಳಿಗೆ ನೀರು ಬಿಟ್ಟು ಆನಂತರ ಕಟ್ಟೆ ಎಲ್ಲ ತೊಳೆದು ಎಲ್ಲ ಆಗಿದೆ. ನಾನೀಗ ಬಿಸಿನೀರು ಮಾಡಿಕೊಂಡು ಕುಡಿತಾ ಇದ್ದೀನಿ. ಬಿಸಿನೀರೆಲ್ಲ ಕುಡಿದಾಯಿತು. ಇವಾಗ ಅಮ್ಮ ಟೀ ಮಾಡಿಕೊಟ್ರು, ಟೀನ ಕುಡಿತಾ ಇದ್ದೀನಿ.
Good morning. ನಮ್ಮಮ್ಮ ಹೋರಿ ಹೂವಿನ ಗಿಡದೆ ಬೆಳಗ್ಗೆ ಎದ್ದರೆ ಹೂವಿನ ಗಿಡಕ್ಕೆ ನೀರೇ ಬಿಟ್ಟಿದ್ದಾರೆ. ಕುಕ್ಕರ್ ಇಟ್ಟು ಹೋಗಿದ್ದಾರಾ? ನಾನು ಐದು ಆರು ವಿಷಲ್ ಆಯಿತು.
ನಾನೇ ಬೇಕಂತ ಬಿಟ್ಟಿದ್ದೆ.
ನಾನು ಹೇಳಕ್ಕೆ ಹೋಗಲಿಲ್ಲ. ನನಗೆ ರಾತ್ರಿ ಹನ್ನೆರಡು ಗಂಟೆಗೆ ಎಚ್ಚರ ಆಯಿತು. ಎಚ್ಚರ ಆದಮೇಲೆ ನಂಗೆ ನಿದ್ದೆನೇ ಬರಲಿಲ್ಲ ಸರಿಯಾಗಿ. ಏನೋ ತುರ್ಸ್ಕೊಂಬಿಟ್ಟಿದ್ದೀನಿ, ಇದೆ ಕೆಂಪಾಗ್ಬಿಟ್ಟಿದೆ, ಎಂತ ಆಗಿದೆ ಅಂತ ನನಗೂ ಗೊತ್ತಿಲ್ಲ. ನಾ ಮತ್ತು ಮಂಚದ ಮೇಲೆ ಮಲಗಲಿಲ್ಲ, ಮಂಚದ ಕೆಳಗೆ ಹಾಸ್ಕೊಂಡು ಆರಾಮಾಗಿ ಮಲಗಿದೆ. ಬೆಡ್ಶೀಟು ಅಷ್ಟೇ, ಅಮ್ಮ ಹೊದಿಯ ದಿನ ಹೊದಿಯ ಬೆಡ್ಶೀಟ್ನೇ ತಗೊಂಡೆ. ಅವ್ರಿಗೆ ನನ್ನ ರೂಮಲ್ಲಿರೋ ಬೆಡ್ಶೀಟ್ ಕೊಟ್ಟೆ. ನನಗೆ ಹೊಸದಾಗಿ ಆ ಮುಗ್ಗು ವಾಸನೆ ಎಲ್ಲ ಬಂದರೆ ಥಂಡಿ ಆಗುತ್ತೆ, ಹೆದ್ರಿ ನಾನು ಅಮ್ಮನ ಬೆಡ್ಶೀಟೇ ಹೊತ್ಕೊಂಡೆ. ಏನೋ ತ ಆ ಥರ ಆಗಲಿಲ್ಲ ನನಗೆ. ಮಧ್ಯರಾತ್ರಿ ಎಚ್ಚರದಾಗೂ ಥಂಡಿ ಆಗುತ್ತೇನೋ ಅಂತ ಅನ್ಕೊಂಡೆ. ಹೌದಲ್ಲ, ಎಂತ ಮಾಡ್ಕೊಬಿಟ್ಟಿದ್ದೀನಿ ಏನೋ. ಅಮ್ಮ ಬೆಳಗ್ಗೆ ಇದ್ದರೆ ಅಂದರು, ಏನೋ ಗಿಬರ್ಕೊಂಡಿದ್ದೀನೋ ಏನೋ, ಗಿಬರ್ಕೊಂಡಿದ್ದೆ ಮತ್ತು ಇನ್ನೆಂಥದ್ದೆಲ್ಲ ನಿದ್ದೆಗಣ್ಣಲ್ಲಿ ಏನೋ ಮಾಡ್ಕೊಂಡಿದ್ದೀನಿ, ಕೆಂಪಾಗ್ಬಿಟ್ಟಿದೆ ಏನೋ. ಆದರೆ ಹಾಗೇನೋ ಅನ್ನಿಸ್ತಿಲ್ಲ, ಆದರೆ ಒಂಥರ ದಪ್ಪದಂಗೆ ಅನ್ನಿಸ್ತಾ ಇದೆ ಅಷ್ಟೇ. ಅಮ್ಮನ ಹೂವಿನ ಗಿಡ ನಿನ್ನೆ ಬಂದಾಗ ಬಿಸಿಲಿತ್ತಲ್ಲ, ಎಲ್ಲ ಹಿಂಗಾಗಿದ್ದು. ಇವಾಗ ಒಳ್ಳೆ ತಲೆ ಎತ್ತಿದ. ಒಂಚೂರು ವೀಡಿಯೋ ಮಾಡ್ತೀನಿ ನೋಡೋಣ. ತುಂಬ ಜನ ಹೇಳ್ ನೀನು ವೀಡಿಯೋ ಮಾಡು ಮಾಡು ಅಂತಿದ್ಯಲ್ಲ, ಅದಕ್ಕೆ ಯಾರೊಬ್ರು ಕಮೆಂಟ್ ಹಾಕಿದ್ರು, ಮಾಡಿ ಅವ್ರ ಪಾಪ ಅಷ್ಟು ಹೇಳ್ತಾರಲ್ಲ, ಮಾಡಿ ಮಾಡಿ ಅಂತ. ಮಾಡ್ತೀನಿ. ಹೌದು, ಹಾಲು ತಳ್ಳಗೈತಿ, ಮಳೆಗಾಲ ಅಲ್ಲ, ಎಮ್ಮೆ ನೀರು ಜಾಸ್ತಿ ಕುಡ್ದು.
ಹ್ಞೂ.
ತಂಬಾಲಿಟ್ಟರೆ ಚೆನ್ನಾಗಿರುತ್ತೆ. ಸಕ್ಕರೆನೂ ಸರಿ ಐತಿ, ನಂಗೆ ಸಕ್ಕರೆ ಸ್ವಲ್ಪ ಕಮ್ಮಿ ಇರಬೇಕು. ತಿಂಡಿ ಬಂದು ಇವತ್ತು ರೊಟ್ಟಿ. ಹೇಳಮ್ಮ ಏನೇನು? ಅಮ್ ಹೀರೆಕಾಯಿ ಪಲ್ಯ, ಹೀರೆಕಾಯಿ ಸಿಪ್ಪೆ ಚಟ್ನಿ.
ಹೀರೆಕಾಯಿ ಪಲ್ಯ, ಸಿಪ್ಪೆ ಚಟ್ನಿ.
ನಮ್ಮ ಅಮ್ಮನ ಮನೆ ಹೀರೆಕಾಯಿ ಬಿಟ್ಟಿದ್ದಾವೆ, ಆದರೆ ಅಲ್ಲಲ್ಲೇ ಹಾಳಾದಂಗೆ ಆಗಿದ್ದಾವೆ. ಒಂದ ಎರಡ ಚೆನ್ನಾಗಿದ್ದಾವೆ ಅಷ್ಟೇ. ಅದೊಂದು ಸಣ್ಣದೈತಲ್ಲ, ಅದು ಕೊಯ್ಯಲ್ಲ ಅಂತ ಬೇಕು, ಕೊಯ್ಲಾ?
ಹಾಂ, ಕೊಯ್ಕ ಬಾ. ಹಾಂ, ಕೊಯ್.
ಏನು ಮತ್ತೇನೋ ಹೇಳೋಣ ಅಂತ ಅಂದ್ಕೊಂಡೆ, ಮರ್ತೋಯ್ತು ನೋಡಿ ನನಗೆ. ಏನೋ ಅಂತ ಬ್ಲಾಗ್ ಶುರು ಮಾಡ್ತೀನಿ, ಏನೇನೋ ಆಗುತ್ತೆ ಆಮೇಲೆ.
ಹ್ಞೂ ಕೈ ರೊಟ್ಟಿ ಮಾಡಿಸ್ತೀನಿ ಇವತ್ತು ಅಮ್ಮನ ಹತ್ರ. ನನಗೂ ವೀಡಿಯೋ ಮಾಡೋದಂಗೂ ಆಗುತ್ತಾ? ಕೈ ಕೈ ರೊಟ್ಟಿ ತಿಂದೆ ಕೂಡ ತುಂಬ ದಿನ ಆಗಿತ್ತು. ನಾನು ಅನ್ನನ ಕುಕ್ಕರಲ್ಲಿ ಒಂದೇ ವಿಷಲ್ ಹೊಡೆಸ್ತೀನಮ್ಮ. ನಮ್ಮ ಅಮ್ಮ ಒಂದು ಏಳೆಂಟು ವಿಷಲ್ ಹೊಡೆಸಿದ್ರು, ಅಂದರೆ ಗಂಜಿ ಥರ ಆಗುತ್ತೆ. ಆವಾಗ ರೊಟ್ಟಿ ತುಂಬ ಚೆನ್ನಾಗಿ ಬರ್ತವೆ. ಮಳೆ ಕಮ್ಮಿ ಆಗಿದ್ದಕ್ಕಮ್ಮ ಹೂವಿನ ಗಿಡ ಹೊಸಲ ಬಂದಷ್ಟು ಇದಿಲ್ಲ ನೋಡು ಒಂಥರ, ಹೌದಾ? ಆ ಕಡೆ ಚೆನ್ನಾಗಿದ್ದಾವೆ.
ಈ ಕಡೆ ಚೆನ್ನಾಗಿದೆ.
ಎಲ್ಲಿ ಹೇಳ?
ಈ ಕಡೆ.
ಆ ಕಡೆ ಇದ್ರವ. ಸೌತೆಕಾಯಿ ಅಂತೂ ಇಲ್ಲೇ ಇಲ್ಲ. ಸೌತೆ ಬಿಡಿ ನೋಡಮ್ಮ, ಎಷ್ಟು ಸೌತೆಕಾಯಿ ತಿಂತಿದ್ವಿ ಗೊತ್ತಾ ನಾವು ಅಮ್ಮ.
ಹಾಂ.
ಇದ್ರಲ್ಲಿ ಬೆ ತರ್ತಿದ್ಯಲ್ಲ ಎಂಥದದು ಶುಂಠಿ ಗದ್ದೆಗೆ.
ಹ್ಞೂ
ನಮ್ಮಮ್ಮ ಚೀಲ ಒಯ್ತಿರ್ಲಿಲ್ಲ, ಸೀರೆಲ್ಲೇ ಹಾಗೆ ಮಡ್ ಇದ್ರಲ್ಲಿ ಹಿಂಗೆ ತುಂಬ್ಕೊಂಡು ಇಷ್ಟು ಬೀನ್ಸ್ ಅಂತೂ ನಾವು ಹೊಸನಗರದಾಗ ಇರ್ತಾನೋ ಅಷ್ಟೇ. ಒಂದ್ಸಲ ನಾವು ಈ ಮನೆಗೆ ಬರ್ಬೇಕಿದ್ರು ನೀನು ಅಪ್ಪಾಜಿ ಮಣಿಪಾಲಿಗೆ ಹೋಗ್ಬೇಕಿದ್ರು ತಂದಿದ್ದೀರ ಸೌತೆಕಾಯಿ.
ಹ್ಞೂ
ಇಷ್ಟಿಷ್ಟೇ ಎಳೆ ಎಳೆ ಮಿಡಿ ಒಂದು ಚೀಲ ಅಷ್ಟು. ನಾವು ಹಂಗೆ ಸೌತೆಕಾಯಿ ಇಲ್ಲಿ ಊರಲ್ಲೂ ಅಷ್ಟೇ, ನಮ್ಮ ಚಿಕ್ಕಪ್ಪ ಎಲ್ಲ ಬೆಳೀತಾತಿದ್ದಲ್ಲ, ಬುಟ್ಟಿಲಿ ಕೊಯ್ಯೋದು, ಬುಟ್ಟಿ ಎಲ್ಲ ಹೆಡಿಗೆಲಿ ಕೊಯ್ಯೋದು. ಆಮೇಲೆ ಉಪ್ಪು ಖಾರ ಹಾಕಿ ಆ ನಾವು ಅಕ್ಟೋಬರ್ ರಜಕ್ಕೆ ಬಂದಾಗ ಹೌದು ಕಣಮ್ಮ, ಕಣ್ಣು ಒಂಥರ ದಪ್ಪದಂಗೆ ಆಗೈತಿ, ಎಂತ ಆಗೈತಪ್ಪ. ಉಪ್ಪು ಖಾರ ಹಾಕಿ ಹುಣಸೆ ಹಣ್ಣು ಸೂಜಿ ಮೆಣಸು ಹಾಕಿ ಕುಟ್ಟಿ ಅದು ಖಾರ ಹಾಕೋರು. ಅದು ತಿಂದರೆ ಇದಿಷ್ಟು ಹಾಗೆ ಬಗ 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 ಅನ್ನೋದು. ಆ ಸೌತೆಕಾಯಿ ನಾವಂತೂ ಅದನ್ನು ಹಾಕದೆ ಉಪ್ಪು ಖಾರ ಹಾಕೋದೇ ಬೇರೆ ಥರ, ಹಿಂಗೆ ಮಧ್ಯ ಹಿಂಗೆ ಕಟ್ ಮಾಡಿ ಅದಕ್ಕೆ ಅದ್ರೊಳಗೆ ಅದೆಲ್ಲ ಹಾಕ್ಬಿಟ್ಟು ಹಿಂಗೆ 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 ಮಾಡಿ ತಿನ್ನೋದು. ಏನು ಚೆನ್ನಾಗಿರೋದು ಗೊತ್ತಾ? ಅದೆಲ್ಲ ಒಂಥರ ಹಳೆಯ ನೆನಪು ಮಾತ್ರ. ಹಳ್ಳೀಲಿ ಇದ್ದವ್ರಿಗೆ ಗೊತ್ತಿರುತ್ತೆ ಅಲ್ವಾ? ನಾವೆಲ್ಲ ಈಗ ತಿಂದೆ ಭಾಳ ವರ್ಷನೇ ಆಗೋದು. ಹೋದ ವರ್ಷನೂ ಇಲ್ಲಲ್ಲಮ್ಮ ಸೌತೆಕಾಯಿ.
ಹೋದ ವರ್ಷನೂ ಹೆಚ್ಚಿಗೆ ಇಲ್ಲ, ಹಂಗೆ ಬಿಟ್ವು.
ಹ್ಞೂ
ತಿನ್ನು
ನಾವು ಯಾವಾಗಲೂ ಅಕ್ಟೋಬರ್ ರಜೆಗೆ ಬರ್ತಿದ್ವಲ್ಲ, ಆ ಟೈಮಲ್ಲಿ ಎಂಥ ಸೌತೆಕಾಯಿ ಗೊತ್ತಾ?
ತಿನ್ನು.
ಅಯ್ಯೋ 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 ಅಯ್ಯೋ. ಈಗ ಚೌತಿಯಿಂದ ಶುರುವಾಗವಲ್ಲನ.
ಹ್ಞೂ, ಚೌತಿ ಪಂಚಮಿಗೆ ಶುರುವಾಗವು ವರ್ಷ ನಮ್ಮ.
ಹ್ಞೂ ನಮ್ಮಮ್ಮ ಇಡೀ ದೇಶ ತುಂಬ ಹಾಕೋರು, ಅಲ್ಲೆಲ್ಲ ಹಾಕೋರು. ಈ ವರ್ಷ ಯಾಕೆ ಅಲ್ಲೆಲ್ಲ ಹಾಕಿಲ್ಲಲ್ಲ?
ಹಾಕೇನಿ ಅದೇ ಜವಳಿ.
ಹಾಂ, ಜವಳಿಗೆ ಹೋಗಿದಾವ ಭಾಳ ಸೌತೆಕಾಯಿ.
ಹ್ಞೂ.
ನಾನು ಹಳೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಸೌತೆಕಾಯಿ ಕೊಯ್ ಕೊಡೋರು ಅಂತ. ಬಾಗಿಲಿ ರಂಗೋಲಿ ಹಾಕಿಲ್ಲ ನಾನು. ಒಂಚೂರು ಸಕ್ಕರೆ ಬೇಕು ಅನಿಸ್ತೈತೆ ಈಗ. ತಣ್ಣಗಾದ್ಮೇಲೆ ಒಂಚೂರು ಸ್ವೀಟ್ ಬರುತ್ತೆ, ಇವತ್ತೇನು ಹಂಗೆ ಬಂದಿಲ್ಲ. ಬಾಗಿಲು ಒರೆಸ್ದೆ, ರಂಗೋಲಿ ಹಾಕೋಷ್ಟೊತ್ತಿಗೆ ಟೀ ಮಾಡಿದ್ರೆ ಮತ್ತೆ ಟೀ ತಣ್ಣಗಾಗುತ್ತೆ ಅಂತ ಟೀ ಕುಡ್ದೆ ರಂಗೋಲಿ ಹಾಕೋಣ ಅಂತ ಸುಮ್ಮನಾದೆ. ಈಗ ನಾನು ರಂಗೋಲಿ ಚೆನ್ನಾಗಿ ಹಾಕ್ತೀನಿ ಅಂತ ನಮ್ಮಮ್ಮ ರಂಗೋಲಿ ಹಾಕು ನೀನೇ ಹಾಕು ನೀನೇ ಹಾಕು ಅಂತಾರೆ. ಅವರೇ ಚೆನ್ನಾಗಿ ಹಾಕ್ತಾರೆ ನನಗಿಂತ. ಅವ್ರಿಗೆ ನಾನು ಹಾಕೋದು ಇಷ್ಟ ಅಂತ, ನಂಗೆ ಅವ್ರು ಹಾಕೋದು ಇಷ್ಟ. ಹ್ಞೂ ಟೀ ಕುಡ್ಕೊತೀನಿ, ತಣ್ಣಗಾಗ್ಬಿಡುತ್ತೆ. ನನಗೆ ಯಾಕೋ ಒಂಥರ ಅನ್ನಿಸ್ತಾ ಇದೆ, ಕಣ್ಣು ದಪ್ಪ ಆಗಿಬಿಟ್ಟಿದೆ. ಎಂತ ಮಾಡ್ಕೊಂಡಿದ್ದೀನಿ ನಾನು ನೋಡ್ಕೋಬೇಕು ಕನ್ನಡಿಲಿ, ಏನೋ ಆಗಿದೆ.
ಎರಡಿದಾವೆ. ಹ್ಞೂ, ಅಡ್ಡಿಲ್ಲ.
ಇದು ಒಂದು ಕೊಳದು.
ನಾನು ಪಾತ್ರೆ ಎಲ್ಲ ತೊಳೆದೆ. ಇವತ್ತು ರೇಣುಕಕ್ಕ ಬರಲ್ಲ, ಹಾಗಾಗಿ ಹಾಗೆ ಹೂವಿನ ಗಿಡದ ವೀಡಿಯೋ ಕೂಡ ಮಾಡ್ಕೊಂಡ್ಬಿಟ್ಟೆ ನಾನು. ಬೆಳಗ್ಗೆನೇ ಅದು ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಮ್ಮ ವೀಡಿಯೋ ಬೆಳಗ್ಗೆನೇ ಮಾಡ್ಕೊ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನಿವತ್ತು ಅಡುಗೆ ಮನೆ ಕಡೆಗೆ ಬಂದಿಲ್ಲ. ಇದು ಹೀರೆಕಾಯಿ ಸಿಪ್ಪೆ ಚಟ್ನಿ ಇದು. ನಾನು ತುಂಬ ಸಲ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೆಯೇ ಹೀರೆಕಾಯಿ ಪಲ್ಯ ಇದು. ನಾನು ಹೀರೆಕಾಯಿ ಪಲ್ಯಕ್ಕೆ ಹಸಿಮೆಣಸು ಹಾಕ್ತೀನಿ, ಅಮ್ಮ ಅಚ್ಕರದ ಪುಡಿನ ಹಾಕಿದ್ದಾರೆ. ಯಾವ್ದು ಬೇಕಾದರೂ ಹಾಕ್ಬೋದು. ಹಾಗೆ ಅಮ್ಮನ ಹತ್ರ ನನಗೆ ವೀಡಿಯೋಕ್ಕೂ ಆಗುತ್ತೆ, ನನಗೆ ಕೈ ರೊಟ್ಟಿ ತಿನ್ನಬೇಕು ಅಂತ ಅನಿಸಿದೆ, ಮಾಡಮ್ಮ ಅಂತ ಅಂದೆ.
ಅಲ್ಲ.
ಹಾಗಾಗಿ ಅಮ್ಮ ಕೈ ರೊಟ್ಟಿ ಮಾಡ್ತಾ ಇದ್ದಾರೆ. ಕೈ ರೊಟ್ಟಿಗಾದರೆ ಹಿಟ್ಟು ಕುಡ್ಸ್ಕೊಳ್ಳೋದು ತುಂಬ ಚೆನ್ನಾಗಿ ಹಿಟ್ಟು ಕುಡ್ಸ್ಕೋಬೇಕು. ಸ್ವಲ್ಪ ಹಿಟ್ಟು ಕೂಡ ಜಾಸ್ತಿ ಹಾಕಿ ಹಿಟ್ಟು ಕುಡ್ಸ್ಕೊಬೇಕು. ನಾನು ದಿಢೀರಂತ ಹೇಳಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಮೆತ್ತಗಿತ್ತು ಅದು, ಚೂರು ಹರಿದು ಹರಿದು ಹೋಗ್ತಾ ಇತ್ತು. ಆದರೂ ನಮ್ಮಮ್ಮ ಕೈ ರೊಟ್ಟಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್, ಹಾಗಾಗಿ ತುಂಬ ಚೆನ್ನಾಗಿ ರೊಟ್ಟಿನ ಮಾಡಿಕೊಟ್ರು. ನಾನು ಎರಡೇನೇ ಮಾಡಿಸ್ಕೊಂಡೆ, ನಾನು ತಿನ್ನೋದು ಎರಡೇ ಅಲ್ವಾ, ಹಾಗಾಗಿ ಎರಡು ಮಾತ್ರ ರೊಟ್ಟಿ ಅಮ್ಮ ನನಗೆ ಮಾಡಿಕೊಟ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ. ನಮಗೆಲ್ಲ ಈ ಥರ ರೊಟ್ಟಿ ಮಾಡೋಕ್ಕೆ ಬರೋದೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ಇದೇನೆಂದರೆ ಒಲೆಯಲ್ಲಿ ಕೆಂಡದಲ್ಲಿ ಬೇಯಿಸ್ಕೊಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಯಾರ್ಯಾರಿಗೆಲ್ಲ ಈ ಕೈ ರೊಟ್ಟಿ ತಿಂದಿರೋ ಅಭ್ಯಾಸ ಇದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರ್ಯಾರಿಗೆಲ್ಲ ಈ ಕೈ ರೊಟ್ಟಿ ಮಾಡೋದಕ್ಕೆ ಬರುತ್ತೆ ಅಂತ ತಿಳಿಸಿ ನನಗೆ.
ಸಾಕಾ? ತೆಳ್ಳಗೆ.
ಹಾಗೆಯೇ ನಾನು ಊರಿಗೆ ಬಂದಾಗೆಲ್ಲ ಸ್ವಲ್ಪ ಕೆನೆ ತುಪ್ಪ ಮಾಡ್ಕೊತೀನಿ. ಇದಿಷ್ಟೇ ಕೆನೆ ತುಪ್ಪ ಮಾಡಿಕೊಂಡೆ, ಯಾಕಂದರೆ ಜಾಸ್ತಿ ಮಾಡಿದ್ರೆ ಜಾಸ್ತಿ ತಿಂತೀನಿ ಅಂತ ನಂಗೆ ಇಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡೆ.
ಸಾಕಲ್ಲ? ಚೂರು ಹಿಟ್ಟಾಗಿದ್ರೆ ಕಮ್ಮಿ ಅದು ಮಾಮೂಲಿ ಜಲ್ದಿ ರೊಟ್ಟಿ.
ಈ ಥರ ಕೈ ರೊಟ್ಟಿ ಮಾಡ್ದೆಲ್ಲ ನಮ್ಮ ಅಮ್ಮರ ಕಾಲಕ್ಕೆ ಎಲ್ಲ ಮುಗಿದು ಹೋಗುತ್ತೋ ಏನೋ ಗೊತ್ತಿಲ್ಲ. ನಾನು ಕೂಡ ಟ್ರೈ ಮಾಡ್ತಾಯಿದ್ದೆ ಮುಂಚೆ, ಇವಾಗ ನಾನು ಬಿಟ್ಬಿಟ್ಟಿದ್ದೀನಿ. ಆದರೆ ಬರುತ್ತೆ ನನಗೆ, ಆದರೆ ಅಮ್ಮನಷ್ಟು ಚೆನ್ನಾಗಿ ಬರೋದಿಲ್ಲ, ಆದರೂ ಪರವಾಗಿಲ್ಲ. ಕೈ ರೊಟ್ಟಿ ಮಾಡ್ತಿದ್ದೆ ನಾನು. ನೋಡಿ ಅಮ್ಮನ ಕೈಯಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ ಗೊತ್ತಾ, ತಾಯಂದ್ರ ಕೈಯಲ್ಲಿ ಏನೋ ಜಾದೂ ಇರುತ್ತೆ ಅಂತ. ಅದು ನಿಜವಾಗ್ಲೂ ಹೌದು. ನನಗೆ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋದಿಲ್ಲ. ಪಕ್ಕಾ ವಿಲೇಜ್ ಸ್ಟೈಲ್ ಬ್ರೇಕ್ಫಾಸ್ಟ್ ಇದು. ಅದು ನಮ್ಮ ಲಿಂಗಾಯತರಲ್ಲಿ ರೊಟ್ಟಿ ಅಂತೂ ಗೊತ್ತಿರುತ್ತೆ, ನಮ್ಮನೇಲೂ ಹಾಗೆ ಜಾಸ್ತಿನೇ ಮಾಡ್ತಿರ್ತೀವಿ. ಆದರೆ ಇಷ್ಟು ಚೆನ್ನಾಗಿ ನನಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ. ನಾನು ಎಷ್ಟೇ ಚೆನ್ನಾಗಿ ರೊಟ್ಟಿ ಮಾಡಿದ್ರೂ ನಮ್ಮನೆಯವ್ರು ಹೇಳೋದು ನಿಮ್ಮ ಅಮ್ಮನಷ್ಟು ಚೆನ್ನಾಗಿ ನೀನು ರೊಟ್ಟಿ ಮಾಡಲ್ಲ ಅಂತ. ಅದು ಹೌದು ಕೂಡ ಹೌದು. ಈಗ ನಾನು ತಿಂಡಿ ತಿಂತಾ ಇದ್ದೀನಿ.
ಕಂಬಾಲಿ ಇಲ್ಲೇ. ಹ್ಞೂ. ಕಂಬಾಲಿ ಇಟ್ಕೊಳ್ತಾರೆ.
ತಿಂಡಿ ಆಯಿತಾ, ಕೆಲಸ ಮಾಡೋಕ್ಕೆ ಬೇಡ ಥರ ಅನಿಸ್ತಾ ಇದೆ. ಚಿಕ್ಕಪ್ಪನ ಮನೆಗೆ ಹೋಗಿದ್ನಾ, ಅಲ್ಲಿ ಹೋಗಿ ಅವ್ನು ಅಡ್ಕೆಲೆ ಹಾಕಂತ ಇದ್ದ. ನಾನು ಅವನ ಹತ್ರ ಅಡ್ಕೆಲೆ ಹಾಕ್ಕೊಂಡು ಬಂದು ಇಲ್ಲೇ ಕುತ್ಕೊಂಡೆ. ಚಿಕ್ಕಪ್ಪನ ಮಗ ಬಂದ, ಅವನ ಹತ್ರ ಒಂದಷ್ಟು ಹೊತ್ತು ಮಾತಾಡಿದೆ. ಅವನು ಈಗ ಹೋದ, ಎಲ್ಲಿಗೋ ಹೋಗಬೇಕು ಅಂತ ಹೇಳಿ ಹಾಗೆ ಕುತ್ಕೊಂಡಿದ್ದೀನಿ. ಅಮ್ಮ ಅದೇ ಎಮ್ಮೆನೂ ಹೊಡೆದು ಬರಬೇಕು ಗದ್ದೆಗೆ ಅಂತ ಇದ್ದರು. ನಾನು ಅದಕ್ಕೆ ಅಂದೆ, ನನ್ನ ಪಾತ್ರೆ ಎಲ್ಲ ಬೇಗ ತೊಳ್ಕೊ ವಾಶ್ ಮಾಡ್ಕೊಬಿಟ್ಟೆ ಇವತ್ತು ಬೆಳಗ್ಗೆನೇ ಮಾಡ್ಕೊಂಡೆ, ಇಲ್ಲಾಂದರೆ ಈ ಟೈಮಲ್ಲಿ ಪಾತ್ರೆ ತೊಳಿತಾ ಇದ್ದೆ ನಾನು. ರೇಣುಕಕ್ಕನೂ ಇವತ್ತು ಬರೋದಿಲ್ಲ, ಏನೋ ಸಟ್ ಸಟ್ ಅಂತ ಇದ್ದಂಗೆ ಹೆದರಿಕೆ ಆಯ್ತು ಒಂದ್ಸಲ. ಬರಲ್ಲ, ನಾಳೆ ಬರ್ತಾಳೆ ಅಂತ ಹೇಳಿದ್ರು. ರೇಣುಕಕ್ಕರ ಮನೇಲಿ ನಾಳೆ ಏನೋ ಹಬ್ಬ ಇದೆಯಂತೆ, ಹಾಗಾಗಿ ನಾಳೆ ಬರ್ತಾಳೆ ಅಂತ ಅಮ್ಮ ಅಂತ ಇದ್ದರು. ಇವತ್ತು ಬರೋದಿಲ್ಲ. ಅದಕ್ಕೆ ಪಾತ್ರೆ ಎಲ್ಲ ನನ್ನದೇ ಕೆಲಸ. ಬಟ್ಟೆನೂ ಹೆಚ್ಚಿಗೆ ಏನಿಲ್ಲ, ನೆನ್ನೆದು ಅಮ್ಮನ ಬಟ್ಟೆ ಮಾತ್ರ ಇದ್ದಾವೆ, ಅದು ನೆನೆಸಿಟ್ಟಿದ್ದೀನಿ. ಪಾತ್ರೆ ಆಯಿತು. ನೆಲ ಒಂದು ಒರೆಸ್ಕೊಡು ಅಂದ್ರೆ ನಾನು ನೆಲ ಒರೆಸಲ್ಲ ಇವಾಗ. ನಮ್ಮ ಅಮ್ಮಗೆ ನನಗೆ ನೆಲ ಒರೆಸೋದ್ರಲ್ಲಿ ಸೆಟ್ ಆಗಲ್ಲ. ಹಾಗಾಗಿ ಅವರು ಒಂದು ಕಡೆಯಿಂದ ಕ್ಲೀನಾಗಿ ಮಾಡ್ಕೊತ ಬರೋದಿಲ್ಲ. ಈಗಲೂ ಹಂಗೆ ಅಂದರು, ನೀನು ಅವೆಲ್ಲ ಹೊರಗಡೆ ರೂಮೆಲ್ಲ ಒರೆಸು, ನಾನು ಅಡುಗೆ ಮನೆ ಡೈನಿಂಗ್ ಹಾಲು ಒರೆಸ್ಕೊತೀನಿ ಅಂದರು. ನಂಗೆ ಹಂಗೆ ಸರಿ ಆಗೋದಿಲ್ಲ, ಅದಕ್ಕೇ ಬೇಡ, ನೀನು ಅಡುಗೆ ಮನೆ ಒರೆಸ್ಕೊಟ್ಟೆ ಎಮ್ಮೆ ಹೊಡಿಯೋಕೆ ಹೋಗು ಅಂದೆ. ಅದಕ್ಕೆ ಅಡುಗೆ ಮನೆನ ಕ್ಲೀನ್ ಮಾಡ್ತಾಯಿದ್ದಾರೆ. ನಂಗೆ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲಪ್ಪ, ಅಡುಗೆ ಮನೆ ಅಂದರೆ ನನಗಿಷ್ಟ ಆಗಲ್ಲ. ನಮ್ಮ ಮನೇಲಾರು ಪರವಾಗಿಲ್ಲ, ಅವರು ಇಲ್ಲಿ ಹಾಲು ಮೊಸರು ಆಮೇಲೆ ಎಣ್ಣೆ ಪಣ್ಣೆ ಚೆಲ್ಕೊಂಡಿರ್ತಾರೆ, ಅದನ್ನು ಪೂರ್ತಿ ಕ್ಲೀನ್ ಮಾಡಬೇಕು. ಹಾಗಾಗಿ ನಾನು ಹೋಗೋದಿಲ್ಲ. ಅಯ್ಯೋ ಚಿಟ್ಟೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ದೊಡ್ಡದು ರೇ ಕಪ್ಪುದು ನೀಲಿ ಕಲರ್ ಡಿಸೈನ್ ಇದೆ ಅದರಲ್ಲಿ. ಅದಕ್ಕೆ ಕುತ್ಕೊಂಡಿದ್ದೀನಿ ಅವ್ರು ಅಡುಗೆ ಮನೆ ಕ್ಲೀನ್ ಮಾಡಲಿ ಅನ್ನೋ ತನಕ. ಅಮ್ಮಂದು ಎಲ್ಲ ಕೆಲಸ ಆಗಿದೆ. ಮಧ್ಯಾಹ್ನ ಇವತ್ತು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮ ಪ್ರತಿ ಸಲನೂ ಬಂದಾಗ ಮಾಡೋಣ ಮಾಡೋಣ ಅಂತ ಇದ್ರು, ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಮಾಡೋಣ ಅಂದೆ. ಪತ್ರೊಡೆ ಮಾಡು ಅಂತ ಹೇಳಿದ್ರು. ನೋಡ್ತೀನಿ, ಆದರೆ ಮಾಡ್ತೀನಿ, ಕೇಳ್ತೀನಿ ಅವ್ರನ್ನ. ಅವ್ರು ಸ್ವಲ್ಪ ಮಾಡು ಅಂತಿದ್ದಾರೆ, ಒಂದೇ ಕಡುಬಷ್ಟು ಮಾಡು ಅಂತಿದ್ದಾರೆ. ಅವರು ಕೇಳ್ತೀನಿ, ತಿಂತೀಯಾ ಅಂದರೆ ಮಾಡ್ತೀನಿ ಅಂತ. ಚಿಕ್ಕಪ್ಪನ ಮಗನೂ ಹೇಳ್ತಿದ್ದ, ನಾನು ಬಂದಾಗೆಲ್ಲ ಮಾಡು ಅಂತಿದ್ದ. ನಾನು ಈಗ ಬರೋದು ಅಪರೂಪ ಆಗೈತಲ್ಲ, ಹಾಗಾಗಿ ಬಂದಾಗ ಅಯ್ಯೋ ನಂಗೆ ಯಾರ ಕೆಲಸ ಅಲ್ಲೂ ಮಾಡಿ ಮಾಡಿ ಸಾಕಾಗಿರುತ್ತಾ, ಇಲ್ಲ ಆರಾಮಾಗಿ ರೆಸ್ಟ್ ತಗೊಳ್ಳೋಣ ಅಂತ. ಅದೇ ಅಮ್ಮನ ಮಜ್ಜಿಗೆ ಒಂದು ಕಡ್ದೆ, ಅವ್ರದ್ದು ಕೆಲಸ ಎಲ್ಲ ಮುಗೀತು. ಅವರು ಅಡುಗೆ ಮನೆ ಕ್ಲೀನ್ ಮಾಡೋ ತನಕ ನಾನು ಹೊರಗಡೆ ಕುತ್ಕೊಂಡಿದ್ದೀನಿ. ಬಂದ ಹೋದರ ಜೊತೆಗೆಲ್ಲ ಮಾತಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಮೈ ಕಡ್ತಾ ಅಂದರೆ ಕಡ್ತಾ ಶುರುವಾಯಿತು. ಅದಕ್ಕೆ ಕೈ ಕಾಲಿಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಕುತ್ಕೊಂಡಿದ್ದೀನಿ. ಅದೇ ತಲೆಗೂ ಮೆಹಂದಿ ಹಚ್ಕೊಬೇಕು. ನಾಳೆ ಇಲ್ಲೇ ನಮ್ಮನೆ ಗಿಡದಲ್ಲೇ ಇದೆ. ರೇಣುಕಕ್ಕ ಬಂದರೆ ಒಂದಷ್ಟು ಕೊಯ್ ಕೊಡು ಅನ್ನೋಣ ಅಂತಿದ್ದೆ. ಇಲ್ಲ ಅವ್ರ ಮನೇಲೂ ತುಂಬ ಇರುತ್ತೆ, ತಗೋಬಾ ಅಂತ ಹೇಳೋಣ ಅಂತ ಇದ್ದೆ. ಅವಳು ಬಂದಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಮಧ್ಯಾಹ್ನದಿಂದ ಮತ್ತೆ ವ್ಲಾಗ್ನ ಹೊಸ ವ್ಲಾಗ್ ಶುರು ಮಾಡ್ತೀನಿ. ಯಾಕಂದರೆ ನಂಗೆ ಊರಿಗೆ ಬಂದಾಗ ನಿಮಗೂ ವ್ಲಾಗ್ಗಳು ಇಷ್ಟ ಆಗುತ್ತಲ್ವ, ಹಾಗಾಗಿ ಜಾಸ್ತಿ ಜಾಸ್ತಿ ವ್ಲಾಗ್ಗಳನ್ನ ಮಾಡ್ಕೊಳ್ಳೋಣ ಅನಿಸುತ್ತೆ. ದಿನಕ್ಕೆ ಎರಡು ವ್ಲಾಗ್ ಮಾಡ್ಕೊಳ್ಳೋಣ ಅನಿಸುತ್ತೆ. ನಮ್ಮ ಮನೇಲಿ ದಿನಕ್ಕೆ ಒಂದು ವ್ಲಾಗ್ ಮಾಡೋದೇ ನನಗೆ ಕಷ್ಟ ಆಗಿದೆ. ಇಲ್ಲಾದರೆ ಸ್ವಲ್ಪ ಅದು ಇದು ತೋರ್ಸೋಕ್ಕೆ ಅದು ಇದು ಮಾಡೋಕ್ಕೆ ಎಲ್ಲ ಇರುತ್ತೆ, ಕಂಟೆಂಟ್ ಇರುತ್ತೆ. ಅಲ್ಲಿ ಊರಲ್ಲಿ ಏನೂ ಇರಲ್ಲ, ನನ್ನ ಅಡುಗೆ ಮನೆ ಅಷ್ಟು ಬಿಟ್ಟರೆ ಇನ್ನೇನೂ ಇರಲ್ಲ. ಹಾಗಾಗಿ ಅದೇ ಅಮ್ಮನ ಕ್ಲೀನ್ ಆಗೋ ತನಕ ಕಾದ್ಬಿಟ್ಟು ಕಸ ಹೊಡೆದು ನೆಲ ಒರೆಸಿ ಸ್ನಾನ ಮಾಡಿದ್ರೆ ನನ್ನ ಇವತ್ತಿನ ಕೆಲಸ ಮುಗೀತು. ಅದೇ ಮಧ್ಯಾಹ್ನದ ನಾನೇ ಮಾಡ್ತೀನಿ, ಅಮ್ಮಂಗೆ ಸ್ಪೆಷಲ್ ನಾನೇ ಮಾಡ್ಕೊಡ್ತೀನಿ. ನನಗೆ ಬೇಕಾಗಿರೋ ಸಾರನ್ನ ಅವ್ರು ಮಾಡ್ತಾಯಿದ್ದಾರೆ. ಏನಂತ ಗೆಸ್ ಮಾಡಿ ನೋಡೋಣ, ನನಗೇನು ಸಾರು ಇಷ್ಟ ಅಂತ. ನಾನು ಯಾವಾಗಲೂ ವ್ಲಾಗಲ್ಲಿ ಹೇಳ್ತಿರ್ತೀನಿ, ಊರಿಗೆ ಹೋದಾಗೆಲ್ಲ ನಾನು ಅದನ್ನೇ ಮಾಡಿಸ್ಕೊತೀನಿ ಅಂತ. ಎರಡು ಸಾರು ಇಷ್ಟ ನನಗೆ, ಅದರಲ್ಲಿ ಇವತ್ತು ಒಂದು ಮಾಡ್ತಾರೆ, ನಾಳೆ ಇದ್ದರೆ ನಾಳೆ ಇನ್ನೊಂದು ಮಾಡ್ತಾರೆ. ನಾಳೆ ಹೋಗೋಣ ಅಂತಲೂ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನಮ್ಮ ಮನೆಯವ್ರ ಫೋನ್ ಮೇಲೆ ಡಿಪೆಂಡ್ ಆಗುತ್ತೆ. ಬಾ ಅಂದರೆ ಹೋಗ್ತೀನಿ, ಇಲ್ಲ ನಾಡ್ದು ಹೋಗೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ವ್ಲಾಗ್ ನಾಳೆ ವ್ಲಾಗಲ್ಲಿ ನಿಮಗೆ ಇವತ್ತು ಮಧ್ಯಾಹ್ನದ ವ್ಲಾಗು ಸಿಗುತ್ತೆ. ಯಾಕಂದರೆ ಎಲ್ಲ ವ್ಲಾಗಲ್ಲೂ ಒಂದೇ ಕಣ್ ಎಲ್ಲ ಕಂಟೆಂಟನ್ನು ಒಂದೇ ವ್ಲಾಗಲ್ಲಿ ತುಂಬಿಸೋಕ್ಕಾಗಲ್ವಲ್ಲ, ನನಗೂ ಸ್ವಲ್ಪ ಬದಲಾವಣೆ ಬೇಕಾಗುತ್ತಲ್ಲ, ಅದಕ್ಕಾಗಿ. ಅಮ್ಮ ನಾನು ಈ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಅಮ್ಮನೂ ಅದೇ ಈಗ ಎದ್ದೋದ್ರು, ಹೀಗೆ ಮಾತಾಡ್ತಾ ಕುತ್ಕೊಂಡ್ರೆ ಇವತ್ತು ಕೆಲಸ ಮುಗಿಯಲ್ಲ ಅಂತ ಹೇಳಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತವ್ರ ಮನೆಯಲ್ಲಿ ಒಂದು ದಿನ ಅನ್ನೋ ವ್ಲಾಗ್ನ ಹಾಕ್ತೀನಿ. ಇವತ್ತಿನ ವ್ಲಾಗ್ ಹೇಗೆಲ್ಲ ಇತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.